ನಮಸ್ಕಾರ ರೀ, ಬರ್ರಿ ಇವತ್ತ ಅಗದಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮತ್ತು ಅಷ್ಟೇ ಹೆಲ್ದಿಯಾಗಿ ಒಂದು ಪೇಪರ್ ದೋಸೆ ಮಾಡೋದು ತೋರಿಸ್ತೀನಂತ್ರಿ. ಮತ್ತು ರೀ ಈ ದೋಸೆ ಇನ್ಸ್ಟಂಟ್ ದೋಸೆ ಅದ ರೀ. ಮತ್ತು ಎದ್ರದ್ದದ ಅಂದ್ರೆ ಸಜ್ಜಿ ಹಿಟ್ಟಿಂದ ಅದ ರೀ. ನಡೀರಿ ಮತ್ತು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಒಂದು ಬಟ್ಟಲ್ನ ಇಲ್ಲಿ ಸಜ್ಜಿ ಹಿಟ್ಟು ತೊಗೊಂಡೀನಿ ರೀ. ಇದ್ರ ಜಾಗದಾಗ ನೀವು ಜೋಳದ ಹಿಟ್ಟನ್ನು ಇಲ್ಲಿ ತೊಗೋಬೋದು, ಅದಕ್ಕೂ ಸೇಮ್ ಪ್ರಾಸೆಸ್ಸೇ ಅದ ರೀ. ಇದ್ರಾಗ ನಾ ಇಲ್ಲಿ ಗಿರ್ದ ಬಟ್ಟಲ್ ರೀ, ಅಂದ್ರೆ ಕಾಲು ಬಟ್ಟಲು ಚಿರೋಟಿ ರವೆ ಸೇರಿಸ್ಲತ್ತೀನಿ ರೀ. ನೀವು ಬಾಂಬೆ ರವಾನು ಸೇರಿಸ್ಬೋದು ರೀ, ಅದೇ ರೀ ಮೀಡಿಯಮ್ ರವಾನು ಸೇರಿಸ್ಬೋದು. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೀನಿ. ಉಪ್ಪು ಹಾಕಿ ಎಲ್ಲ ಒಣದೆ ಹಾಗೆ ಒಂದ್ಸಲ ಕಲಿಸ್ತೀನಂತ್ರಿ. ಈಗ ಇದ್ರಾಗ ಸಣ್ಣ ಹುಳಿದು ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಬೇಕಾದ್ರೆ ನೀವು ಪೇಸ್ಟ್ನು ಹಾಕೋರಿ ನಡೀತದ. ಹಾಗೆ ಕರಿಬೇವು ಮತ್ತು ಸಣ್ಣ ಹುಳಿದು ಕೊತ್ತಂಬರಿನೂ ಹಾಕ್ಬಿಡ್ತೀನಂತ್ರಿ. ಈಗ ಇವಕ್ಕೆ ಎಲ್ಲ ಒಂದ್ಸಲ ಕಲಿಸ್ತೀನಂತ್ರಿ. ನೀವು ಬೇಕಾದ್ರೆ ಏನು ಮಾಡ್ಬೋದು ಅಂದ್ರೆ ಈ ಗಜ್ರಿ ಇರ್ತದಲ್ರಿ, ಅದು ನೀವು ತುರಿದ್ನು ಹಾಕೋಬೋದ್ರಿ, ನಡೀತದ. ಮತ್ತೀಗ ಇದ್ರಾಗ ಸದ್ಯಕ್ಕೆ 2 ಬಟ್ಟಲು ನೀರು ಹಾಕ್ಲತ್ತೀನಂತನ. ಮತ್ತು ಬೇಕಾದ್ರೆ ಮುಂದೆ ಹಾಕೊಳ್ಳಮಂತ. ಈಗ ಇದಕ್ಕೆ ಕಲಿಸ್ತೀನಿ ನೋಡ್ರಿ. ಒಂದು ಗಂಟಿಲ್ದಂಗೆ ನಾವು ಕಲಿಸ್ಬೇಕಾಗ್ತದೆ. ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂತ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ನಂಗೆ ಇನ್ನೂ ಸ್ವಲ್ಪ ಗಟ್ಟಿ ಅನಿಸ್ಲತ್ತದ್ರಿ, ಅದಕ್ಕೆ ಇನ್ನೂ ಒಂದು ಅರ್ಧ ಬಟ್ಟಲು ನೀರು ಹಾಕೀನ್ರಿ. ಇಲ್ಲಾಂದ್ರೆ ಒಂದು ಬಟ್ಟಲು ಹಾಕೊಂಡ್ರೂ ನಡೀತದ. ನನಗೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಲಕ್ಕ ನೆನಪು ಹೋಗಿದ್ರಿ, ಅವನು ಹಾಕೀನಿ. ಅವನು ಇಷ್ಟ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಬಿಡ್ರಿ, ನಡೀತದ. ಈಗ ಮತ್ತೆಲ್ಲ ಚಂದ ಕಲಿಸ್ಕೊತೀನಿ ರೀ. ನಿಮಗೀಗ ಕನ್ಸಿಸ್ಟೆನ್ಸಿ ತೋರಿಸ್ತೀನಂತ ಹೆಂಗಿರ್ಬೇಕಂತ. ಪೂರ್ತಿ ಹಿಂಗೆ ನೀರು ನೀರು ಇರ್ಬೇಕ್ರಿ, ಗಟ್ಟಿ ಇರಬಾರ್ದು. ಯಾಕಂದ್ರೆ ನಮಗಿಲ್ಲಿ ಇದಕ್ಕೆ ಹರಡೋದಿಲ್ರಿ ನಮಗೆ. ನೋಡ್ರಿ ಹಿಂಗಿರ್ಬೇಕು. ಈಗ ದೋಸೆ ಹಾಕದೇ ರೀ. ಮತ್ತು ಇಲ್ಲಿ ಹಂಚು ಬಿಸಿ ಆಗ್ಯದ್ರಿ. ನಾ ಅಂತೂ ಇಲ್ಲಿ ನಾನ್ ಸ್ಟಿಕ್ ಮೇಲೆ ಮಾಡ್ಕೊಲತ್ತೀನಿ ರೀ, ಯಾಕಂದ್ರೆ ಕಬ್ಬಿಣ ಹಂಚು ಮೇಲೆ ನಂಗೆ ಬರಲಿಲ್ಲ ರೀ ಇದ್ದಿದ್ದು ಹೇಳ್ಬೇಕಂದ್ರೆ. ಅದಕ್ಕೆ ನಾ ಏನು ಮಾಡೀನಿ ರೀ, ಟ್ರೈ ಮಾಡ್ದೆ ಬರಲಿಲ್ಲ. ಮತ್ತು ನಾನ್ ಸ್ಟಿಕ್ ಮೇಲೆ ಮಾಡ್ಕೊಂಡಿನಿ. ಎಣ್ಣೆ ಎಲ್ಲ ಒರೆಸೀನಿ ಚಂದ. ಒರೆಸಿ ಏನು ಮಾಡ್ಬೇಕಪ್ಪ ಈಗ ಅಂತಂದ್ರೆ ಹಿಂಗೆ ಒಂದು 2ರಿಂದ 3 ಸೌಟು ನಾವು ಈ ಬ್ಯಾಟರು ಇದ್ರ ಮೇಲೆ ಹಾಕಬೇಕಾಗ್ತದೆ ರೀ. ಹರಡೋದೇನು ಬೇಕಾಗಲ್ಲ. ಮತ್ತು ಮ್ಯಾಲಿಂದು ಒಂದಿಟ್ಟು ಎಣ್ಣೆನೂ ಹಾಕ್ಬಿಡ್ತೀನಿ ರೀ. ಮೀಡಿಯಮ್ ಉರಿದಾಗ ಅಂದ್ರೆ ಹೈ ಮೀಡಿಯಮ್ ಉರಿನಾಗ ನಾವು ಈ ದೋಸೆಗ ಮಾಡಬೇಕಾಗ್ತದೆ. ಹಂಚಿಗೆ ಆ ಕಡೆ ಈ ಕಡೆ ಹಿಂಗೆ ತಿರ್ಗಿಸ್ಕೊತ ತಿರ್ಗಿಸ್ಕೊತ ಎಲ್ಲ ಕಡೆ ಬೇಯಿಸ್ಬೇಕಾಗ್ತದೆ ರೀ. ಯಾಕಂದ್ರೆ ದೋಸೆ ದೊಡ್ಡದದಲ್ರಿ, ಹಿಂಗಾಗಿ ಎಲ್ಲ ಕಡೆ ಈವನಾಗಿ ಬೇಯಬೇಕಲ್ಲ, ಅದಕ್ಕೆ ಹಿಂಗೆ ಮಾಡತ್ತೀನಿ ರೀ ನಾ. ನಮ್ಮ ದೋಸೆ ನೋಡ್ರಿ ಪೂರ್ತಿ ಮ್ಯಾಲಿಂದ ಲೇಯರ್ ಡ್ರೈ ಆಗ್ಯದ. ಈಗ ಇದಕ್ಕೆ ತೋರಿಸ್ತೀನಂತ ನಿಮ್ಗೆ ಯಾವ ಥರ ಕಲರ್ ಬಂದದಂತ. ನೋಡ್ರಿ ಏನು ಪರ್ಫೆಕ್ಟ್ ಕಲರ್ ಬಂದದಂತ. ಮತ್ತು ಸ್ವಲ್ಪನೂ ಹರಿದಿಲ್ರಿ ಮತ್ತು ಮುರಿದಿಲ್ಲ. ಬಿಲ್ಕುಲ್ ಕಮ್ಮಿ ಇಂಗ್ರೀಡಿಯೆಂಟ್ಸ್ಲಿಂದ ಈ ಟೇಸ್ಟಿ ದೋಸೆ ಮಾಡ್ಬೋದ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನೋಡ್ರಿ ನಮ್ಮದು Crispy paper dosa ಇಲ್ಲಿ ರೆಡಿ ಆಗ್ಯದ.
ಹಂಗಾದ್ರೆ ನೋಡಿರಲ್ರಿ ಮತ್ತು ಈ ಸಜ್ಜೆ ಹಿಟ್ಟಿನ ದೋಸೆ ನೀವು ಒಂದ್ಸಲ ಮಾಡಿ ನೋಡ್ರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ಯಾರು ಹೊಸವರು ನಂದು ವಿಡಿಯೋ ನೋಡತ್ತೀರಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.